ವಾಸಕ್ಕೊಂದು ಹುಡುಗಿಯರ ಬೆನ್ನತ್ತೀರಿ, ಏನ್ ಮಾಡಿ ಬಂದೀನಿ ಇಲ್ಲಿ?
ಹುಡುಗಿಯರೆಲ್ಲದರ, ಮುದುಕಿಯರದಾರ ಅಲ್ಲಿ.
ಮುದು ಬಿಟ್ಟಿಲ್ಲ ನಾವು, ಮುದುಕ್ಯಾರನ್ನ ಬಿಟ್ಟಿಲ್ಲ. ನಿನ್ನ ಬಾಯಾಗ ಬೂಟಿಟ್ಟೆನ ಮಗನ.
ಈ ಬಂಗಾರಿ ಅವ್ರನ್ನ ಯಾರಂತ ತಿಳ್ಕೊಂಡಿ?
ಯಾವಾದ್ರೇನ್ರಿ, ಇಂಥವ್ರು ಇರೋದ್ರಿಂದನ ನಮ್ಮ ರಾಜ್ಯದಾಗ ಇದು ಹೆಚ್ಚಾಗಿತ್ತು.
ಏನದು?
ಇದು ಬ- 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 ಹಿಂಗ ಮಾಡಿ ಏಸ್ ಮನೆ ಹಾಳು ಮಾಡಿದೆ.
ಬಲಾತ್ಕಾರ.
ಮಾತಾಡ, ಬಾಯಾಗ ಮನಕಾಲ ತುರುಕಿ ಡುಕ್ಕದಾಗ ತೆಗಿತೀನಿ ಮಗನ. ಆಟಾಚಿಯಲ್ಲಿ ಹೇಳಲೆ.
ಏ ಬಂಗಾರಿ, ಅವರೇ ನಮ್ಮಪ್ಪ.
ಯಾವ ಅದೇನ್ ಚುಚ್ಕ ಏನೇಪ್ಪ, ಎಲ್ಲಿ ಬೇಕಾದಲ್ಲಿ ತುರಿಕಿ ಎಲ್ಲಿ ಬೇಕಾದಲ್ಲಿ ತೆಗಿಯಾಕ ಬಿಡ್ರಿ. ಯಾರಿಗಾರ ಹುಟ್ಟಿ ಯಾರಿಗಾರ ಅಪ್ಪ ಅಂತೀರಿ ನೀವು? ಏನ್ರಿ ಅಪ್ಪ ನನ್ ಚಾಕ್ಲೇಟ್ ಕೊಡ್ಸ್ಯಾನೇನ್ರಿ ನಾವು? ನೀವು ನೋಡಿದ್ರೆ ಮತ್ಸ ಕನ್ಯೆ ಇದ್ದಂಗೆ ಅದೀರಿ. ಇದು ನೋಡ್ರಿ, ಶಗಣ್ಯಾಗ ಬಿದ್ದು ಹುಳ ಆಗೈತಿ ಇದು. ನೀನ್ ನೋಡಿದ್ರೆ ನನಗೊಂದು ಅಡ್ವರ್ಟೈಸ್ ನೆನಪು ಬರ್ತೈತಿ.
ಏನು?
ಏನಾಗಿದೆ ಪಟ್ಟಣಕ್ಕೆ? ಎಲ್ಲಿ ನೋಡಿದ್ರೆ ಅಲ್ಲಿ ಹೋಗಿ ಹೋಗಿ. ಯಾಕೆ ಇದನ್ನು ಖಂಡಿಸಲು ನೀವು ಗಂಡಸರಲ್ಲವೇ? ಅವಾಗ ನಿಂದೇನ್ರಿ?
ನನ್ನ ಹೆಸರು ಮುಖೇಶ್. ನಾನು ಮೊದಲು ಚೆನ್ನಾಗೇ ಇದ್ದೆ. ನನ್ನ ಕುಟುಗಾತಿದ್ದಕ್ಕಾಗಿ ನನ್ನ ಧ್ವನಿ ಯಂತ್ರವನ್ನು ಕಿತ್ತು ಬೇರೆ ಕಡೆ ಇಟ್ಟಿದ್ರು.
ನಾನ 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 ಮಾಡಿದ್ದದ ಅಡ್ವರ್ಟೈಸ್.
ಅಲ್ಲ, ಹಿಂಗ್ ಮಾಡ್ತೀರಿ, ಮೂರ್ ಬುಟ್ಟಿ ಸಗಣಿ ತಿನ್ನಕ್ ಹಚ್ತೀರಿ, ಕುಸು ಕುಸು ಪುಸ್ ಪುಸ್ ಅನ್ಕೊಂತ.
ಹಾ,
ಏ ನಾವ್ ಚಪ್ ಪಿಪ್ ಚಪ್ ಚುಪ್ ಪಿಪ್ ಹೆಂಗ್ ತಿನ್ಬೇಕಲ್ಲಿ?
ಸಗಣಿ ತಿನ್ನು.
ಅದನ್ನ ತಿಂದಿರು, ಅದನ್ನ ತಿಂದಿಯಲ್ಲ ನೀ. ನ- ನಮಸ್ಕಾರ ಮಲಕರ. ಮೂರ ಬಡ್ತಕ್ ನೀನ ಮಲಕನ್ ಗೊತ್ತಾತ್ ನೋಡ್ ನಂಗ.
ಒತ್ತಿದ್ರ ಸರಿ ಅಣ್ಣ, ಸರದ್ರ ಒತ್ತ ಅಣ್ಣ. ಲೇ ಕಾಸ ಕಾಸ ನನ್ನ ಮಗಳಕ್ಕಿ.
How is impossible? ಹೆಂಗ ಸಾಧ್ಯ? ಇವ್ ನೋಡಿದ ಪ್ರಿಂಟರೇ ಬೇರೆ ಐತಿ, ಅಲ್ಲಿ ಪ್ರಿಂಟ ಬೇರೆ ತೆಗದಾನ. ಹೇ, ಇವಂದು ನನ್ನಂಗ ಸಮ್ಮಿಶ್ರ ಸರ್ಕಾರ ಆಗೈತಿ. ಜಾತ್ರೆಗ ನೊಂದರ ಸಿಗಕತ್ರ ನೋಡು. ಇನ್ನೇನಾರ ಸಮಜಾಯಿಸಿ ಕೊಡ್ಬೇಕು ಪಾಪಿಲ್ಲ ಮಾನಸಿಕ ಹಾಕಣ. ಅದ್ ಹಿಂಗಾಗೈತ್ ಮಲಕ.
ಹೆಂಗಾಗೈತ್ ಮಲಕ?
ಬಾಳ ಮಾಡಿ ಆ ಹುಡುಗಿ ಅವ್ರ ಅವನು ಹೇಳ್ತಾಳ್ರಿ.
ಹಾ, ಇಲ್ಲ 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 ಇಲ್ಲ, ಬರಬರಿ. ಆಕೆ ಅವ್ರ ಅವನ್ ಹೇಳ್ತಾಳ, ನಾ ನಿಮ್ಮ ಅವನ್ ಹೇಳ್ತೀನಿ.
ಮಾಲಕ
ಈ ಪಾದ ಪುಣ್ಯ ಪಾದ, ಈ ಪಾದ ದಿವ್ಯ.
ಕೈ ಮಾತಲ್ ಬಾಬಾ ವೀಣೆ ಮೀಟಿದೆ.
ಈ ನಮೂನಿ ಬಾಳ ಮೀಟ್ ಬೇಡ, ತಂತಿ ಕೇಳ್ತಾವು.
ಹೌದು, ಫೈಬರ್ ಅದ ನಮ್ಮ.
ಹಾ, ಮೆಲ್ಟ್ ಆದೈತಿ ಹೀಟಿಗೆ. ಯಾರಿವ ಕೆಂಪು ಜಿಟ್ಟೆ?
ಏಯ್, ನಾನ್ ಕೆಂಪು ಜಿಟ್ಟೆ ಅಲ್ಲ, ಸೆಲೆಬ್ರಿಟಿ ಬಿಳಿ ಜಿಟ್ಟೆ.
ಅಪ್ಪ, ಇದು ನಮ್ಮೂರಿಗೆ ಹೊಸದಾಗ್ ಬಂದೈತಿ.
ಅದಕ್ಕೆ ನನ್ನ ಪರಿಚಯ ಇಲ್ವೇ ಇವನಿಗೆ?
ಇವನಿಗೆ ಕೆಲ್ಸ ಬೇಕಂತ.
ಈ ಕ್ಯಾಟ್ ಉಪಾಧ್ಯಾಯ ನನ್ನ ಮಗ ಅದಾನ, ಇವನಿಗೆ ಯಾವ ಕೊಡ್ತಾನೆ ಕೆಲಸ?
ಎಲ್ಲ ಮಾಡ್ತನ.
ಏನ್ ಮಾಡ್ತಿ ಕೆಲಸ?
ನಂದು ನಾನಾ ತಿಂತನು, ನಂದು ನಾನಾ ಕುಡಿತನು, ನಂದು ನಾನಾ ನೋಡ್ತನು.
ನಿಂದ ನೀನಾ ತೊಳ್ಕೊತನು.
ರೆಕಮೆಂಡೇಶನ್ ಲೆಟರ್ ತಂದಿನ.
ನನ್ನ ಹತ್ರ ಕೆಲಸ ಮಾಡ್ಬೇಕಾದ್ರೆ ಯಾ ಎಂ ಪಿ ಲೆಟರ್ ನಡೆಯಂಗಿಲ್ಲ ತಮ್ಮ.
ಕೆಂಪಿ ತಂದಿಲ್ಲ ಯಪ್ನ, ನಿನ್ ಕೆಂಪಿ ತಂದಿನಿ.
ಮತ್ತ ಕೆಂಪೆ ಯಾರ್ಲೇ?
ನೆನೆಸ್ಕೋರಿ, ನೆನಪು ಮಾಡ್ಲೆ. ಒಂದ್ ಡೈಲಾಗ್ ಹೇಳಿದ್ರೆ ನೆನಪಾಗ್ಬಿಡ್ತೈತೆ ನೋಡ್ರಿ. ಅಂದಿನ ಸವಿ ನೆನಪಿಂದೆನಗಾಗುತ್ತಿದೆ, ಹೃದಯದಲ್ಲಿ ಪುಟ್ಟಿದ್ದು ಹೇಳುತ್ತಿದೆಯೋ ಆ ಶಾಗ್ನಿಯ ಜಲರಸ.
ಅದಾವ ಪರಿವು ಸಿಕ್ಕಿತೋ ಇಂದೆನ್ನ ಕಂಗಳಿಗೆ ಸುಚಿತ್ರ.
ಬಂತ್ ನೋಡ್ರಿ ಹೆಸರು. ನೋನು ಏಸ್ ಬಾಡಿ ಸಿಗದ ನಿನ್ ಮಗ ಇವ. ಅದು ಆರನೇ ಕ್ಲಾಸ್ ಕರಿಬೇಕಾದ್ರೆ ಏಳನೇ ಬ್ಲೆಂಚ್.
ಅದು ಗೊತ್ತಾತ ಆಕಿನ ಸುಚಿತ್ರ.
ಹಾ, ಅದು ಲೆಟ್ರ್ ನಿಮ್ದೊಂದು ಕೊಟ್ಟಿದ್ರಿ ಅವ್ರು. ಯಪ್ಪ, ಇಡೀ ಇಡೀ ಜಾತ್ರೆ ಮುಗಿಸ್ಬೇಕಂತ ಹೇಳಿ ಅನ್ನೋದು. ಈಗ ಮೊದ್ಲ the mummy ಮಾಡಿಟ್ಟಾರ ಅದನ್ನ ಸುತ್ತ ಸುತ್ತ ಸುತ್ತಿ.
ನಾನ ಬರ್ದಿದ್ ನೋಡದು ನಂದ.
ನೀ ಬರ್ದಿದ್ದ? ನೀನು ಹೊಸರು ಒಂದ ಲೆಟ್ರ್ ಬರ್ಕೊಟ್ಟಿದ್ಲಿ.
ಪೂಜೆ ಇರ್ಲಾರ್ದಲ್ಲಿ ಪೂಜೆ ಮಾಡೀನಿ, ಪೂಜೆ ಇರ್ಲಾರ್ದಲ್ಲಿ ಪೂಜೆ ಐತಿ.
ಹ್ಞೂ ನೋಡ್ರಿ, ಇದನ್ನ ಕೊಟ್ಟಿದ್ದೀರಿ ಅವ್ರ.
ಅಂದ್ರೆ ನೀನು
ಸುಚಿತ್ರ ಅಳೆಯಾರಿ.
ಅನಿಸಿತ್ತು, ಬಂದು ಕೂಡ ಅನಿಸಿತ್ತು. ಸೈಡಿಂದ ನೋಡಿದ್ರೆ ಸೇಮ್ ಹಂಗ ಕಾಣ್ತೀನಿ ನೀನು.
ಯಾರಪ್ಪ ಸುಚ್ಚಿ?
ಏನ್ ನಿಮ್ದು ಅಡ್ಡವಾಕಿ.
ದೊಡ್ಡವನ ದೊಡ್ಡವಾಗ ಇವ್ರು ಏನಾಗ್ಬೇಕು?
ಅವ್ರಿಗೆ ಸ್ವಾದ್ರ ಅಳೆಯಾರಿ.
ಮತ್ತೆ ನನಗ?
ಇವ್ರು ನಮ್ಮ ಮಾವ ಅಂದ್ರೆ ನೀ ನನಗೆ ಸ್ವಾದ್ರ ಸೊಸಿ. ಅಯ್ಯೋ ಸೊಸಿನೇ. ಏ ಸರಿ, ನಮ್ಮ ಸೊಸಿಗೆ ಯಾರು ಎತ್ತಿ ಆಡ್ಸೇ ಇಲ್ಲ ಅಂತ.
ಆಕೆ ಸಣ್ಣಕ್ಕಿದ್ದಾಗ ಆಕಿನ ತೂರೇಡಿನ ತಗೋ ನಾನು. ನೀ ಈಗ ಬರಬೇಡಿಯಪ್ಪ. ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಕೆಲಸ ಫಿಕ್ಸ್ ಹೇಳಿ ನಿನಗ.
ಒಂದ ಲೆಟ್ರಿಗೆ
ರೆಕಮೆಂಡ್ ಅಂತ ತಂದೀನಿ.
ಅಲ್ಲ ಹಿಡಿಯುದ ಅಂತ ಹಿಡಿತೀನಿ ಬಿಡ್ರಿ ನಾ.
ಹಾ ಹಾ
ಈಸ್ ಮಂದಿ ನಿಮ್ಮ ಪಿಂಡ್ರಿ ಮಗ ಅಂದೆ, ಬಾಯಾಗ ಬೂಟಿಗೆ
ನಡಿತೈತಿ. ಹಿಂಬಡ ಇಡ ನಾಚಿಗೆಡಿದಿಲ್ಲ.
ಈಗ ಪೂರಾ ಗೊತ್ತಾತ್ ನನಗ. ಕೆಲಸ ಫಿಕ್ಸ, ನಡಿ ಮನೆಗೆ.
ಫಿಕ್ಸು. ತಡಿ ತಡಿ ತಡಿ.
ನಾ ಮಾಡ್ಬೇಕೀಗ ಕೆಲಸ ಸಿಕ್ಕೂಡ್ಲೆ ಮಾಡ್ಬೇಕು ನಾ.
ನೀ ಅದ ತಡಿ, ಮನ್ಯಾಗಲ್ಲ ಕೆಲಸ, ಹೊಲ್ದಾಗ.
ಮತ್ತೆ ಎಲ್ಲಿ? ಹೊಲ್ದಾಗ ನಡಿ ಹೊಲಕ್ಕ.
ಹಾ ತಡಿಯೋ,
ಏ ನಡಿ ನಿಮ್ಮ ಹೊಲಕ್ಕ, ಬಾರಿ ಗಿಡದ ಬುಡಕ್ಕ ಕಡಿತ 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 ಕಡಿತ.
ಬಬ್ಲ
ನಿಮ್ದು ಬಾರಿ ಗಿಡದ ಬುಡಕ್ಕ, ನಮ್ದು ಜಾಲಿ ಗಿಡದ ಬುಡಕ್ಕ. ಡಿಚ್ಚ ಕಡಿಚಾಕ ಡಿಚ್ಚ ಕಡಿಚಾಕ.
ಹೊಲಾನು ನಿಮ್ದ, ಗಿಡನು ನಿಮ್ದ, ನೀವೇನ್ ರೂಲ್ಸ್ ಹಾಕ್ತೀರ ಅದಕ್ಕೆ ಸೈ.
ಹಾ, ನಿಮ್ಮ ಮನೆ ನಡಿ.
ಅಲ್ಲಪ್ಪ, ಹೊಲದ ದಾರಿ ನಾ ತೋರಿಸ್ತಿದ್ದೆ.
ನಾನು ಹೊಲ ತೋರಿಸಿ ಬರ್ತೀನಿ, ಮಾತಾಡೋದೈತಿ, ನೀ ಹೋಗು.
ಓಕೆ, ನಾನು ಹಂಗ್ಯಾಕ್ ಮಾಡ್ತೀನಿ? ಸರಿ
ಒಟ್ಟ ಸೇರಲ್ಲಿ
ಬಂಗಾರಿ, ನಮ್ಮಪ್ಪ ಹೊಲ್ದಾಗ ಕೆಲ್ಸ ಕೊಟ್ಟನ.
ಹೋರಿ
ಹೊಲ್ದಾಗ ಕೆಲ್ಸ ಕೊಟ್ಟಿವಂತ ಕೆಟ್ಟ ಕೆಟ್ಟ ಕೆಲ್ಸ ಮಾಡಿದ್ರೆ ರಪ್ಪನ ಬೀಳುತ್ತಾವ್ ರಾಜ, ರಪ್ಪನ ಬೀಳುತ್ತಾವ್, ರಪ್ಪ ರಪ್ಪ ರಪ್ಪನ ಬೀಳುತ್ತಾವ್.
ಸೈಡಿಗೆ ಸರಿಯೋ ಕೀಚಕ.
ಆಡ್ತಾಳ ನೋಡ್ರಿ.
ಏನಂದ್ಲು?
ಸಟ್ಟನೆ ಬಾ ಮಾಮ, ಜಲ್ದಿ ಬಾ ಮಾಮ.
ಹಂಗ ಅನ್ಲಿಲ್ಲಕ್ಕೆ, ಚಪ್ಪಲೆ ಬಡಿತೀನಿ ಮಾಮ, ನಿನ್ನ ಬೂಟಿಲೆ ಬಡಿತೀನಿ ಬಾ ಮಾಮ ಅಂದ್ಲಕ್ಕೆ.
ಸಾಹಿತ್ಯ ಚಂದ ಜೋಡಿಸ್ತಿಪ್ಪ ಯಪ್ಪ.
ತಮ್ಮ, ಹೊಲ್ದಾಗ ನಿನ್ನ ಕೆಲಸ ಉಪದ್ಯಪ್ತನ ಮಾಡ್ಬೇಡ.
ಹ್ಮ್ ಏ ನನಗದು ಗೊತ್ತೇ ಇಲ್ಪ,
ಹಾ, ಮನ್ಯಾಗ ಕಾಲಿಡಂಗಿಲ್ಲ.
ಕೈ ಇಟ್ಕೊಂಡ್ಬಿಡ್ತೀನಿ.
ಬರ್ತಿ ಬಾ, ಹೊಲ್ದಾಗ ಶೆಡ್ ಐತಿ, ಶೆಡ್ಡಿಗೆ ಎಳಿತೀನಿ ನಿನ್ನ. ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟ ಬಿಲ್ಲಿ ಆಗೋನು, ಶೆಡ್ಡಿಗೆ ಬಾ.
ನಮ್ಮ ಅತ್ತಿ ಹೊಸ ನಂಬರ್ ತೊಗೊಂಡಾಳ ಜಿಯೋ.
ಉಯ್ಯ, ಅದು ಹಳೆ ನಂಬರ್ ಹೋತಾನ?
ಯಾವುದು?
ಅದು zero eight zero three six nine three five six four three.
ಅದು ಅಂಗನವಾಡಿಗಿದ್ದಾಗ ಅವ್ರ ಅಪ್ಪಂದಿತ್ತು ಅದು, ಇನ್ನೂ ನೆನಪಿಟ್ಟಿ ಅದನ್ನ. ನೀವು ಮಾಡ್ಕೊಂತಾನ ಅದನ್ರಿ ಫೋನ್ ಇವ. ಅದಲ್ಲ, ಹೊಸ ಜಿಯೋ ನಂಬರ್ ತೊಗೊಂಡಾರ.
ಹಾ ಹಾ
ನಾ ಅಮಾಸಿಗೊಮ್ಮೆ ಮನಿಗ್ ಬಂದು ನಿನಗೆ ವಿಡಿಯೋ ಕಾಲ್ ಮಾಡ್ಕೊಡ್ತೀನಿ, ನೀ ಪೈಖಾನೆ ಕುಂತ್ ಮಾತಾಡ.
ಹಾ ಹಾ, ನೀ ನನ್ನ ಮಗಳ ಕರ್ಕೊಂಡು ಹಿತ್ತಲ್ದಾಗ ಹೋದ್ಬಿಡು. ಅಡ್ರೆಸ್ ಕೊಡು, ಭೇಟಿಯಾಗಿ ಬರ್ತೀನಿ.
ಹ್ಞೂ ಹ್ಞೂ.
ಇಲ್ಲ ಅಲ್ಲಿಕಿನ ಸೈಡಿಗೆ ನೋಡಿದ್ರೆ ಸೇಮ್ ನೀನು ಹಂಗ ಕಾಣ್ತೀನಿ ನೋಡ್ಲಿ ನೀನ.
I love you, I love you.